ನಮಸ್ತೆ ಎಲ್ಲರಿಗೂ, welcome to Shruthi Edu Center. Friends, ಇಂದಿನ ತರಗತಿಯಲ್ಲಿ ಸಂಧಿಗಳ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ಸಂಧಿಗಳು ಅಂತ ಹೇಳಿದ್ರೆ ಆಡು ಭಾಷೆಯಲ್ಲಿ ನಾವೆಲ್ಲ ಹೇಳ್ತೀವಲ್ವಾ, ಕಟ್ಟಡಗಳ ಮಧ್ಯದಲ್ಲಿ ಜಾಗ ಇರುತ್ತಲ್ಲ, ಆ ಜಾಗನ ನಾವು ಸಂಧಿ ಅಂತ ಕರಿತಾ ಇರ್ತೀವಿ. ಆ ಸಂಧಿನ ಇದು ಖಂಡಿತ ಅಲ್ಲ. ಇದು ಕನ್ನಡ ವ್ಯಾಕರಣದಲ್ಲಿ ಅತಿ ಮುಖ್ಯವಾಗಿರುವಂತಹ ವಿಷಯ ಇದು ಸಂಧಿ ಎನ್ನುವಂಥದ್ದು. ಪರೀಕ್ಷೆಯಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ನಾವು ಓದಲೇಬೇಕಾಗಿರುವಂತಹ ವಿಷಯ ಆಗಿರುತ್ತೆ ಸಂಧಿ ಎನ್ನುವಂಥದ್ದು. ಹಾಗಿದ್ರೆ ಸಂಧಿಯನ್ನ ಸುಲಭವಾಗಿ ನಾವಿವಾಗ ತಿಳಿಯೋಣ. ಸಂಧಿ ಅಂದ್ರೆ ಏನು? ಸಂಧಿ ಅಂತ ಹೇಳಿದ್ರೆ ಎರಡು ಅಕ್ಷರಗಳು ಸ್ಥಳ, ಕಾಲ ವಿಳಂಬವಾಗದಂತೆ ಪರಸ್ಪರ ಅರ್ಥಕ್ಕೆ ಅನುಸಾರವಾಗಿ ಸೇರುವುದಕ್ಕೆ ಸಂಧಿ ಎನ್ನುವರು. ನೋಡಿ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಎರಡು ಅಕ್ಷರಗಳಿದೆ. ಆ ಎರಡು ಅಕ್ಷರಗಳು ಸಹ ಏನಾಗ್ತಾ ಇದೆ, ಯಾವುದೇ ರೀತಿಯ ಒಂದು ಸ್ಥಳ ಆಗಿರ್ಬೋದು, ಕಾಲ ವಿಳಂಬವಿಲ್ಲದಂತೆ. ವಿಳಂಬ ಅಂತ ಹೇಳಿದ್ರೆ ಲೇಟ್ ಅಂತ ಹೇಳ್ಬೋದು ಅಥವಾ ತಡ ಅಂತ ಹೇಳ್ಬೋದು. ತಡವಾಗದಂತೆ ಏನಾಗ್ತಾ ಇದೆ, ಅದು ಅರ್ಥಕ್ಕೆ ಅನುಸಾರವಾಗಿ. ಅರ್ಥಕ್ಕೆ ಅನುಸಾರ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಅರ್ಥಕ್ಕೆ ಅನುಸಾರವಾಗಿ ಪರಸ್ಪರ ಏನಾಗ್ತಾ ಇದೆ, ಸೇರುವಂಥದ್ದನ್ನ ನಾವೇನಂತ ಕರಿತೀವಿ, ಸಂಧಿ ಅಂತ ಕರಿತೀವಿ. ಹಾಗಿದ್ರೆ ಸಂಧಿಯಲ್ಲಿ ಎಷ್ಟು ವಿಧವಿದೆ? ಸಂಧಿಯಲ್ಲಿ ಎರಡು ವಿಧಗಳನ್ನ ನಾವು ನೋಡ್ಬೋದು. ಒಂದು ಸ್ವರ ಸಂಧಿ, ಇನ್ನೊಂದು ವ್ಯಂಜನ ಸಂಧಿ. ಸ್ವರ ಸಂಧಿ ಅಂದ್ರೇನು, ವ್ಯಂಜನ ಸಂಧಿ ಅಂದ್ರೇನು?
ಹೀಗಿದ್ರೆ ಸ್ವರ ಸಂಧಿ ಅಂದ್ರೆ ಏನು? ಸ್ವರ ಸಂಧಿ ಅಂತ ಹೇಳಿದ್ರೆ ಸ್ವರದ ಮುಂದೆ ಸ್ವರ ಬಂದು ಆಗುವಂತಹ ಸಂಧಿಯನ್ನ ಸ್ವರ ಸಂಧಿ ಅಂತ ಕರಿತೀವಿ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲೇ ಇದೆ ಅಲ್ವಾ, ಹೆಸರೇ ಹೇಳ್ತಾ ಇದೆ ಅಲ್ವಾ ಸ್ವರ ಅಂತ. ಹಾಗಾಗಿ ಇಲ್ಲಿ ಸ್ವರದ ಮುಂದೆ ಸ್ವರನೇ ಬರಬೇಕು. ಆವಾಗ ಏನಾಗತ್ತೆ, ಅದು ಸ್ವರ ಸಂಧಿ ಆಗತ್ತೆ. ಯಾವ ರೀತಿ ಇರುತ್ತೆ ಇಲ್ಲಿ ಉದಾಹರಣೆ ಗಮನಿಸಿ. ಈಗ ಮಗುವನ್ನು ಅಂತ ನಾವು ತಗೊಂಡಾಗ ಅದನ್ನ ನಾವು ಬಿಡಿಸಿ ಬರೆದಾಗ ಏನಾಗತ್ತೆ, ಮಗು ಪ್ಲಸ್ ಅನ್ನು ಅಂತ ಹೇಳ್ತೀವಿ ಅಲ್ವಾ. ಮಗು ಪ್ಲಸ್ ಅನ್ನು ಮಗುವನ್ನು ಆಯ್ತು. ಇಲ್ಲಿ ಸ್ವರಸಂಧಿ ಹೇಗೆ ನಾವು ಕಂಡಿಡ್ಕೊಳ್ಳೋದು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ ಮಗು ಅನ್ಬೇಕಾದ್ರೆ ಗು ಅಂತ ಇದೆ. ನೋಡಿ, ನಾವು ಸಂಧಿಯನ್ನ ಮಾಡ್ಬೇಕಾದ್ರೆ ಇದನ್ನ ನಾವು ಪೂರ್ವ ಪದ ಅಂತ ಕರ್ಕೊಳ್ತೀವಿ, ಇದನ್ನ ನಾವು ಉತ್ತರ ಪದ ಅಂತ ನಾವು ಇದನ್ನ ತಗೊಳ್ತೀವಿ. ಈ ಪೂರ್ವ ಪದದಲ್ಲಿ ಯಾವಾಗ್ಲೂ ಕೂಡ ಈ ಕೊನೆಯ ಅಕ್ಷರ ಇದೆಯಲ್ಲ, ಇದನ್ನ ನಾವು ತಗೋಬೇಕಾಗತ್ತೆ. ಅದೇ ತರ ಉತ್ತರ ಪದದಲ್ಲಿ ಯಾವಾಗ್ಲೂ ಕೂಡ ಮೊದಲನೇ ಅಕ್ಷರ ಇರುತ್ತಲ್ಲ, ಇದನ್ನ ನಾವು ತಗೋಬೇಕು.
ಈಗ ಇಲ್ಲಿ ಗು ಅಂತ ಇದೆ. ಗು ಅಂತ ಇದ್ದಾಗ ಗು ಒಳಗಡೆ ಯಾವ ಅಕ್ಷರ ಇದೆ ಅಂತ ನಾವಿಲ್ಲಿ ನೋಡ್ಬೇಕಾಗತ್ತೆ. ಯಾವ ಅಕ್ಷರ ಬರುತ್ತೆ? ಊ ಬರುತ್ತೆ, ಹೌದಾ? ಇಲ್ಲಿ ನಾವು ತಗೋಬೇಕಾದ್ರೆ ಆ ನಲ್ಲಿ ಏನಾರು ಬರಕ್ ಸಾಧ್ಯನಾ? ಇಲ್ಲ, ಆನೆ ಅಲ್ವಾ? ಸೊ ಇಲ್ಲಿ ಗಮನಿಸಿ, ಸ್ವರ ಸಂಧಿ ಅಂತ ನಾವು ತಗೊಂಡಾಗ ಈ ಉತ್ತರ ಪದದಲ್ಲಿ ಏನ್ ಬರ್ತಾ ಇದೆ? ಸ್ವರನೇ ಬರ್ಬೇಕು, ಬೇರೆ ಏನೂ ಬರೋ ಹಾಗಿಲ್ಲ. ಸ್ವರದ ಮುಂದೆ ಏನ್ ಬರ್ಬೇಕು? ಸ್ವರನೇ ಬರ್ಬೇಕು. ಅಂದ್ರೆ ಊ ಅನ್ನುವಂಥದ್ದು ಸ್ವರ ಅಲ್ವಾ? ಈ ಸ್ವರದ ಮುಂದೆ ಇಲ್ಲಿ ಏನ್ ಬರ್ಬೇಕು? ಸ್ವರ ಮಾತ್ರನೇ ಬರ್ಬೇಕು. ಆವಾಗ ಏನಾಗತ್ತೆ ಅಂತ ಹೇಳಿದ್ರೆ ಅದು ಸ್ವರ ಸಂಧಿ ಆಗತ್ತೆ. ಹಾಗಿದ್ರೆ ವ್ಯಂಜನ ಸಂಧಿ ಅಂದ್ರೆ ಏನು? ವ್ಯಂಜನ ಸಂಧಿ ಅಂತ ಹೇಳಿದ್ರೆ ಸ್ವರದ ಮುಂದೆ ಏನ್ ಬರ್ಬೇಕು? ವ್ಯಂಜನ ಬರ್ಬೇಕು. ಇಲ್ಲ ಅಂತ ಹೇಳಿದ್ರೆ ವ್ಯಂಜನದ ಮುಂದೆ ವ್ಯಂಜನ ಬರ್ಬೇಕಾಗತ್ತೆ. ಇಲ್ಲ ವ್ಯಂಜನದ ಮುಂದೆ ಸ್ವರ ಬಂದು ಆಗುವಂತ ಸಂಧಿಯನ್ನ ನಾವೇನಂತ ಕರಿತೀವಿ? ವ್ಯಂಜನ ಸಂಧಿ ಅಂತ ನಾವ್ ಅದನ್ನ ಕರಿತೀವಿ. ಇಲ್ಲ ಹೆಸರೇ ಹೇಳ್ತಾ ಇದೆ ಅಲ್ವಾ, ವ್ಯಂಜನ ಅಂತ. ಹಾಗಿದ್ರೆ ಇಲ್ಲಿ ಉದಾಹರಣೆಯನ್ನ ಗಮನಿಸೋಣ. ಹೂ ಪ್ಲಸ್ ತೋಟ, ಹೂದೋಟ. ಇಲ್ಲಿ ಯಾವ ರೀತಿ ನಾವು ತಗೋಬೇಕಾಗತ್ತೆ? ಇಲ್ಲಿ ಹೂ ಅಂತ ಇದೆ. ಹೂ ಅಂತ ಹೇಳಿದ್ರೆ ಏನ್ ಬರುತ್ತೆ? ಈ ರೀತಿ ತಗೋಬೇಕು ನೀವು. ಉತ್ತರ ಪದದಲ್ಲಿ ಏನಾಗುತ್ತೆ? ತಾ ಇದೆ. ತಾ ಅನ್ನುವಂಥದ್ದು ಏನಾಗುತ್ತೆ? ವ್ಯಂಜನ ಅಕ್ಷರ ಆಗತ್ತೆ ಅಲ್ವಾ? ಸ್ವರದ ಮುಂದೆ ವ್ಯಂಜನ ಬಂತು, ನಿಯಮ ಹೇಳ್ತಾ ಇದೆ ಅಲ್ವಾ, ಸ್ವರದ ಮುಂದೆ ವ್ಯಂಜನ ಬರ್ಬೇಕು ಅಂತ. ಈ ರೀತಿ ಸ್ವರದ ಮುಂದೆ ವ್ಯಂಜನ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಏನಾಗಿರುತ್ತೆ? ವ್ಯಂಜನ ಸಂಧಿ ಆಗಿರುತ್ತೆ. ಸಂಧಿಗಳನ್ನ ನಾವು ಮತ್ತೆ ಎರಡು ವಿಧಗಳನ್ನಾಗಿ ವಿಂಗಡಿಸ್ತೀವಿ. ಯಾವ್ಯಾವ್ದು? ಒಂದು Kannada Sandhi, ಇನ್ನೊಂದು ಸಂಸ್ಕೃತ ಸಂಧಿ. Kannada Sandhi ಅಂತ ಹೇಳಿದ್ರೆ ಹೆಸರೇ ಹೇಳುವ ಹಾಗೆ ಕನ್ನಡದ ಎರಡು ಶಬ್ದಗಳ ವರ್ಣ ಸೇರಿ ಆಗುವಂತಹ ಸಂಧಿಯಾಗಿರತ್ತೆ. ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಇದೆಯಲ್ಲ, ಇವೆರಡೂ ಕೂಡ ಏನಾಗಿರುತ್ತೆ? ಕನ್ನಡದ ಶಬ್ದಗಳೇ ಆಗಿರುತ್ತೆ. ಸಂಸ್ಕೃತ ಸಂಧಿ ಅಂತ ಹೇಳಿದ್ರೆ ಎರಡೂ ಶಬ್ದಗಳು ಅಂದ್ರೆ ಪೂರ್ವ ಪದ ಉತ್ತರ ಪದ ಇದೆಯಲ್ಲ, ಆ ಎರಡೂ ಶಬ್ದಗಳು ಕೂಡ ಸಂಸ್ಕೃತ ಶಬ್ದವಾಗಿರತ್ತೆ. ಇಲ್ಲ ಅಂತ ಹೇಳಿದ್ರೆ ಪೂರ್ವ ಪದ ಕನ್ನಡದಲ್ಲಿದ್ದು ಉತ್ತರ ಪದ ಸಂಸ್ಕೃತದಲ್ಲಿರ್ಬೋದು. ಇಲ್ಲ ಅಂತ ಹೇಳಿದ್ರೆ ಪೂರ್ವ ಪದ ಸಂಸ್ಕೃತದಲ್ಲಿದ್ದು ಉತ್ತರ ಪದ ಕನ್ನಡವಾಗಿದ್ದು ಆ ಸ್ವರಗಳು ಸೇರಿದರೆ ಸಂಸ್ಕೃತ ಸಂಧಿ ಅಂತ ನಾವಿದನ್ನ ಕರಿತೀವಿ. ಹಾಗಿದ್ರೆ Kannada Sandhi ಅಂದ್ರೆ ಏನು? Kannada Sandhi ಅಂತ ಹೇಳಿದ್ರೆ ಕನ್ನಡ ಶಬ್ದಗಳ ಎರಡು ಅಕ್ಷರಗಳು ಸೇರಿದಾಗ ಆಗುವಂತಹ ಅಕ್ಷರಗಳ ಬದಲಾವಣೆಯನ್ನ ಸಂಧಿ ಕಾರ್ಯ ಎನ್ನುವರು. ನೋಡಿ ಇಲ್ಲಿ ಗಮನಿಸಿ, ಕನ್ನಡ ಸಂಧಿಗಳು ಅಂತ ಹೇಳಿದ್ರೆ ಇಲ್ಲಿ ಕನ್ನಡ ಶಬ್ದಗಳು ಬರುತ್ತೆ. ಪೂರ್ವ ಪದ ಮತ್ತು ಉತ್ತರ ಪದಗಳು ಇಲ್ಲಿ ಎರಡು ಅಕ್ಷರಗಳಾಗಿರುತ್ತೆ. ಆ ಎರಡೂ ಅಕ್ಷರಗಳಲ್ಲೂ ಕೂಡ ಕನ್ನಡ ಶಬ್ದ ಅನ್ನುವಂಥದ್ದು ಬರುವಂಥದ್ದಾಗಿರುತ್ತೆ. ಕನ್ನಡ ಸಂಧಿಯಲ್ಲಿ ಮೂರು ವಿಧಗಳನ್ನ ನಾವು ನೋಡ್ತಾ ಬರ್ತೀವಿ. ಒಂದು ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಈ ಲೋಪಸಂಧಿ ಆಗಮ ಸಂಧಿಯನ್ನ ನಾವು ಸ್ವರ ಸಂಧಿ ಅಂತ ಕರ್ಕೊಳ್ತೀವಿ. ಆದೇಶ ಸಂಧಿಯನ್ನ ವ್ಯಂಜನ ಸಂಧಿ ಅಂತ ಕರಿತೀವಿ.
ಹಾಗಿದ್ರೆ ಸಂಸ್ಕೃತ ಸಂಧಿ ಅಂದ್ರೆ ಏನು? ಸಂಸ್ಕೃತ ಸಂಧಿ ಅಂತ ಹೇಳಿದ್ರೆ ಇಲ್ಲಿ ಸಂಸ್ಕೃತ ಮತ್ತೆ ಸಂಸ್ಕೃತ ಪದಗಳು ಸೇರಿ ಆಗುವಂತಹ ಸಂಧಿಯಾಗಿರುತ್ತೆ ಸಂಸ್ಕೃತ ಸಂಧಿ. ಅಂದ್ರೆ ಪೂರ್ವ ಪದ ಮತ್ತು ಉತ್ತರ ಪದಗಳು ಏನಾಗಿರ್ಬೇಕು? ಸಂಸ್ಕೃತದಿಂದ ಕೂಡಿರ್ಬೇಕಾಗತ್ತೆ. ಸಂಸ್ಕೃತ ಸಂಧಿಯಲ್ಲೂ ಕೂಡ ನಾವು ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತ ತಗೊಳ್ತೀವಿ. ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ, ಜಸ್ತ್ವ ಸಂಧಿ, ಅನುನಾಸಿಕ ಸಂಧಿ, ಚುತ್ವ ಸಂಧಿ, ಚುತ್ವ ಸಂಧಿ, ಚತ್ವ ಸಂಧಿ, ವಿಸರ್ಗ ಸಂಧಿ, ಹೀಗೆ ಸಂಸ್ಕೃತ ಸಂಧಿಯಲ್ಲಿ 10 ಬಗೆಯನ್ನ ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಈ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಇದೆಲ್ಲವೂ ಕೂಡ ಏನಾಗಿರುತ್ತೆ? ಸಂಸ್ಕೃತ ಸಂಧಿಯಲ್ಲಿ ಬರುವಂತಹ ಸ್ವರ ಸಂಧಿ ಆಗಿರುತ್ತೆ. ಹಾಗೇನೆ ಈ ನಾಲ್ಕನ್ನ ಬಿಟ್ಟು ಉಳಿದ ಎಲ್ಲಾ ಸಂಧಿಗಳು ಕೂಡ ಏನಾಗಿರುತ್ತೆ? ಸಂಸ್ಕೃತ ಸಂಧಿಯಲ್ಲಿ ಬರುವಂತಹ ವ್ಯಂಜನ ಸಂಧಿ ಆಗಿರುತ್ತೆ. ಫ್ರೆಂಡ್ಸ್, ನಾನೀಗ ಹೇಳಿದ್ನಲ್ಲ ಸಂಧಿಯ ಅರ್ಥ ಮತ್ತೆ ಸಂಧಿಯ ವಿಧಗಳು. ಸಂಧಿಯ ವಿಧಗಳನ್ನ ನಾವು ಈ ರೀತಿ ಮೈಂಡ್ ಮ್ಯಾಪ್ ಅಲ್ಲಿ ನೋಡೋದ್ರಿಂದ ಪರೀಕ್ಷೆಯಲ್ಲಿ ಸುಲಭವಾಗಿ ನಾವು ಅಂಕಗಳನ್ನ ತೆಗಿಬೋದಾಗಿರತ್ತೆ. ನನಗೆ ಆಲ್ರೆಡಿ ಹೇಳಿದೆ, ಸಂಧಿಗಳು ಅಂತ ನಾವು ತಗೊಂಡಾಗ ಅಲ್ಲಿ ಎರಡು ವಿಧಗಳಿರುತ್ತೆ, ಸ್ವರ ಸಂಧಿ, ವ್ಯಂಜನ ಸಂಧಿ. ಹಾಗೇನೆ ಇನ್ನೆರಡು ವಿಧಗಳನ್ನ ನಾವು ನೋಡ್ತೀವಿ, Kannada Sandhi, ಸಂಸ್ಕೃತ ಸಂಧಿ. ಒಟ್ಟಾರೆಯಾಗಿ ಸಂಧಿಗಳಲ್ಲಿ ಈ ನಾಲ್ಕು ವಿಧಗಳನ್ನ ನಾವು ನೆನಪಲ್ಲಿಟ್ಕೋಬೇಕಾಗತ್ತೆ. Kannada Sandhi ಅಂತ ತಗೊಂಡಾಗ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಆಗಿರುತ್ತೆ. ಲೋಪಸಂಧಿ, ಆಗಮ ಸಂಧಿ ಸ್ವರ ಸಂಧಿ ಆಗಿರುತ್ತೆ. ಆದೇಶ ಸಂಧಿ ಎನ್ನುವಂಥದ್ದು ವ್ಯಂಜನ ಸಂಧಿ ಆಗಿರುತ್ತೆ. ಹಾಗೇನೆ ಸಂಸ್ಕೃತ ಸಂಧಿ ಅಂತ ನಾವು ತಗೊಂಡಾಗ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಂಟ್ ಸಂಧಿ ಇದಿಷ್ಟು ಸ್ವರ ಸಂಧಿ ಆಗಿರುತ್ತೆ. ಜಸ್ತ್ವ ಸಂಧಿ, ಅನುನಾಸಿಕ ಸಂಧಿ, ಚುತ್ವ ಸಂಧಿ, ಷ್ಟುತ್ವ ಸಂಧಿ, ಚತ್ವ ಸಂಧಿ, ವಿಸರ್ಗ ಸಂಧಿ ಇದೆಲ್ಲವೂ ಕೂಡ ವ್ಯಂಜನ ಸಂಧಿ ಆಗಿರುತ್ತೆ. ಇದಿಷ್ಟು ಸಂಧಿಯ ಅರ್ಥ ಮತ್ತು ವಿಧಗಳಾಗಿರುತ್ತೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಈಗಲೇ ಲೈಕ್ ಬಟನ್ನ ಪ್ರೆಸ್ ಮಾಡಿ. ಈ ವಿಡಿಯೋ ಯಾರ್ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ತಪ್ಪದೇ ಶೇರ್ ಮಾಡಿ. ಇಲ್ಲಿಯ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಂತಹ, ವೀಕ್ಷಣೆ ಮಾಡಿದಂತಹ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.